ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಅದ್ಧೂರಿಯಾಗಿ ಅಪ್ಪು ಅವರ ಜನ್ಮ ದಿನೋತ್ಸವ ಆಚರಣೆ ಮಾಡಿದ ಅಭಿಮಾನಿ ಶ್ರೀ ವಿನಾಯಕ್ ಜೋತಾವರ್. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ರಬಕವಿ ನಗರದ ಮುತ್ತೂರುಗಲ್ಲಿ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮನೆಯಲ್ಲಿ ನಮ್ಮ ತಂದೆ ತಾಯಿಯರ ಜೊತೆಗೂಡಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನೂರಾರು ಅಭಿಮಾನಿಗಳಿಗೆ ಸಿಹಿ ಹಂಚಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ನಾನು ಮೊದಲಿನಿಂದ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದವರ ಅಂದರೆ ಬಹಳ ಅಭಿಮಾನಿ. ಅದರಲ್ಲಿ ಅಪ್ಪು ಅವರ ಬಾಲನಟನಾಗಿ ಅಭಿನಯಿಸಿದಾಗಿಂದ ಕೂಡ ಅಪ್ಪು ಅಭಿಮಾನಿ. ಆದರೆ ಅಪ್ಪು ಅವರ ರಿಲೀಸ್ ಸಿನಿಮಾ ರಿಲೀಸ್ ಆದ ಮೇಲೆ ಫಸ್ಟ್ ಶೋ ನಾವು ಫ್ರೆಂಡ್ಸ್ ಕೂಡಿ ಬ್ಯಾನರ್ ಪೋಸ್ಟರ್ ಅಂಟಿಸುವುದು, ಪಟಾಕಿ ಹಚ್ಚುವುದು, ಟಾಕೀಸ್ನಲ್ಲಿ ಕುಣಿಯುವುದು ಮಾಡುತ್ತಿದ್ದೇವೆ. ಆದರೆ ಈಗಲೂ ಕೂಡ ಅವರ ನಮ್ಮ ಜೊತೆಯಲ್ಲೇ ಇದ್ದಾರೆ ಎಂದು ಭಾವನೆ. ಆದರೆ ಸಮಾಜಮುಖಿ ಕಾರ್ಯಗಳಿಗೆ ಸಾಕ್ಷಿಯಾಗಿದೆ. ಆದರೂ ನಿಜವಾಗಿಯೂ ದೇವರು ಪರಮಾತ್ಮ ವೃದ್ಧರಿಗೆ, ಅಂಗವಿಕಲರಿಗೆ, ಇನ್ನೂ ಸಾಕಷ್ಟು ಜನರಿಗೆ ಕುಟುಂಬಕ್ಕೆ ಆಧಾರವಾಗಿದ್ದರು. ಅದಕ್ಕೆ ಅಪ್ಪು ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಶ್ರೀ ವಿನಾಯಕ್ ಜೋತಾ ಅವರು ಹೇಳಿದರು. ವರದಿಗಾರರು ಸಂಗಪ್ಪ ಪಿ ಚಿತ್ರಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಅಂತ ರೀ.
ಸರ್, ಈಗ ನೀವು ಅಪ್ಪು ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅಪ್ಪು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ, ಅವರು ಫಿಲ್ಮ್ಗಳು ಬಂದಾಗ ರೀ ನಾವು ಅಲ್ಲಿ ವೈಭವ್ ಥಿಯೇಟ್ರ್ದಾಗ ಮತ್ತು ಇಲ್ಲಿ ರಬಕವಿ ಶ್ರೀನಿವಾಸ್ ಥಿಯೇಟ್ರ್ದಾಗ ಅವ್ರ ಫಿಲ್ಮ್ ನೋಡಕ್ಕೆ ಹೋಗ್ತಿದ್ವಿ ಸರ್ ಸಣ್ಣವಿದ್ದಾಗಿಂದ ರೀ. ಅವಾಗ ಆಮೇಲೆ ನಾವು ಅವ್ರ ಅಭಿಮಾನಿ ರೀ, ಪಕ್ಕಾ ಅಭಿಮಾನಿ ರೀ. ಅಲ್ಲಿ ಬ್ಯಾನರ್ ಹಾಕೋದ್ರಿ, ಪಟಾಕ್ಷಿ ಹಾರ್ಸೋದು ಇವೆಲ್ಲ ಮಾಡ್ಕೊಂಡು ಒಳಗೆ ಸ್ಕ್ರೀನ್ ಮುಂದೆ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಿ ಪಿಕ್ಚರ್ ನೋಡಿ ಬರ್ತಿದ್ವಿ ರೀ ಅವಾಗ. ಆಮೇಲೆ ಈಗ ಅಪ್ಪು ಸರ್ ಇಲ್ಲ ಅಂತೇಳಿ ನಾವು ತಿಳ್ಕೊಂಡಿಲ್ಲ ರೀ. ವರ್ಷ ಅವ್ರ ಬರ್ತಡೇ ನಮ್ಮ ಮನೆಯಲ್ಲಿ ಆಚರಿಸ್ತೀವಿ ರೀ. ಏನು ಇವು ಅಂದರೆ ಮನೇಲಿ ಬರ್ತಡೇ ಆಚರಿಸಿ ಏನರ ಸಿಹಿ ತಿಂಡಿಗಳನ್ನ ಮಾಡಿರ್ತೀವಿ ರೀ.
ಹ್ಮ್. ಅಪ್ಪು ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಮತ್ತು ಅಪ್ಪು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ, ಅವರು ತುಂಬ ಜನಕ್ಕೆ ಹೆಲ್ಪ್ ಮಾಡ್ಯಾರ ರೀ ಸರ. ಅದು ಅವ್ರು ಇದ್ದಾಗ ಯಾರಿಗೂ ಜಾಸ್ತಿ ಗೊತ್ತಾಗಿಲ್ಲ ರೀ. ಅವ್ರು ಹೋದ್ಮೇಲೆ ತ ಜಾಸ್ತಿ ಮಂದಿಗೆ ಗೊತ್ತಾಗ್ಬಿಟ್ಟೈತೆ ರೀ ಸರ್. ಫಸ್ಟ್ ಅವ್ರು ಅವ್ರು ಹೇಳಿಕೊಟ್ಟಂಗೆ ನಾವು ಅಂದರೆ ಒಟ್ಟು ಅಂದ್ರೆ ಬಡ ಮಕ್ಳಿಗೆ ಸಹಾಯ ಮಾಡೋದು ರೀ, ಏನರ ಒಟ್ಟು ಏನರ ಹೆಲ್ಪಿಂಗ್ ನೇಚರ್ ಮಾಡ್ಕೊಂಡು ಬದುಕ್ಬೇಕಂತೇಳಿ ಹೇಳ್ಕೊಟ್ಟಾರ ಸರ್ ಅಪ್ಪು ಸರ. ಆ ರೀತಿಯಿಂದ ನಾವು ಬದುಕು ಒಂದು ಸ್ವಲ್ಪ ಒಂದು ಅವರಷ್ಟು ನಮಗೆ ಆಗಲ್ಲ ರೀ, ಆದ್ರೆ ಒಂದು ಹತ್ತು ಪರ್ಸೆಂಟ್ ರೀ ಅಷ್ಟು ಬದುಕಿ ತೋರಿಸ್ಬೇಕು ಅನ್ಬೇಕಂತೇಳಿ ನಾವು ಮಾಡಿದ್ವಿ ಸರ್.
ಅಪ್ಪು ಅವ್ರು ಅಂದ್ರೆ ನಿಮ್ಗೆ ಏನು ಅನ್ಸುತ್ತೆ ಹೇಳಿ?
ಅಪ್ಪು ಅವ್ರು ಅಂದ್ರೆ ಒಂದು ಮನುಷ್ಯತ್ವದ ಮನುಷ್ಯ ಸರ್ ಅವರು. ಅಂದ್ರೆ ರಿಯಲ್ ಲೈಫ್ ಹೀರೋ ಸರ್ ಅವರು.
ಹ್ಮ್. ಏನ್ ದೇವರ ಸ್ವರೂಪ ಅಂತ?
ಆ ದೇವ್ರ ಸ್ವರೂಪ ಇದ್ದಂಗೆ ಸರ್.